ಈಗ ಕುಂಭರಾಶಿ ಜುಲೈ ಮಾಸದಲ್ಲಿ ಏನ್ ಫಲ ಕೊಡುತ್ತೆ ಅಂತ ತಿಳ್ಕೊಳ್ಳೋಣ. ನೋಡಿ, ಕುಂಭರಾಶಿ ರಾಶ್ಯಾಧಿಪತಿನೇ ಎರಡನೇ ಮನೆಯಲ್ಲಿದೆ, ವಾಕ್ಸ್ಥಾನ ಕುಟುಂಬ ಸ್ಥಾನದಲ್ಲಿ ಅಂದ್ರೆ ಸಾಡೆ ಸತಿ ನಡೀತಿದೆ ಅಂತ ಅರ್ಥ. ಸೊ ಖರ್ಚು ಹೆಚ್ಚಾಗಿರುತ್ತೆ, ಅದು ಎಷ್ಟನ ಬರಲಿ, ಬಟ್ ದುಃಖದಿಂದ ನಿವಾರಣೆ ಮಾಡಿದ್ದಾನೆ. ಈಗ ಹೋದ ವರ್ಷದಲ್ಲೆಲ್ಲ ನೋವು ಜಾಸ್ತಿ ನೋಡಿದ್ರಿ, ಬಟ್ ಈಗ ಸ್ವಲ್ಪ ದುಃಖದಿಂದ ನಿವಾರಣೆ, ಸ್ವಲ್ಪ ಹಣಕಾಸು ಬರಕ್ ಶುರು ಆಗಿದೆ. ಎಚ್ಚರಿಕೆ ಅಂತೂ ವಹಿಸಬೇಕು. ಶನಿ ಶಾಂತಿ ಅಗತ್ಯ. ಹನುಮಾನ್ ಚಾಲೀಸ ಹೇಳೋದಾಗ್ಲಿ ಅಥವಾ ನೀಲಾಂಜನ ಸಮಾಭಾಸಂ ರವಿಪುತ್ರಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ, ಈ ಮಂತ್ರ ದಿನನಿತ್ಯ ಹೇಳ್ಕೊಳೋದ್ರಿಂದ ನಿಮ್ಗೆ ಕುಂಭರಾಶಿಯವ್ರಿಗೆ ಅನುಕೂಲಗಳು ಚೆನ್ನಾಗಿದೆ. ಕುಂಭರಾಶಿಗೆ ರಾಹು ಬಂತು. ರಾಹು ಬಂದಾಗ ಏನಾಯ್ತು, ಸ್ವಲ್ಪ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗತ್ತೆ, ಮಾನಸಿಕ ಒತ್ತಡಗಳು ಕೊಡುವಂತ ಚಾನ್ಸಸ್ ಇರುತ್ತೆ. ಕುಂಭರಾಶಿಯವರಿಗೆ ಗುರು ಬಲ ಇರೋದ್ರಿಂದ, ಗುರು ಪಂಚಮದಲ್ಲಿರೋದ್ರಿಂದ ಲಾಭ ಚೆನ್ನಾಗಿದೆ. ನಿಮ್ಮ ರಾಶಿ ಮೇಲೆ ದೃಷ್ಟಿ ಬಿದ್ದಿದೆ, ಸೊ ಆರೋಗ್ಯ ನಿವಾರಣೆ ಆಯಿತು. ಮಾನಸಿಕವಾಗಿ ಉತ್ಸಾಹ ಕೊಡಕ್ಕೆ ಶುರು ಆಗುತ್ತೆ. ಅಂದ್ರೆ ಇನ್ನು ಮೇಲೆ ಕೆಲಸ ಕಾರ್ಯಗಳು ಚೆನ್ನಾಗಿ ಶುರು ಆಗುತ್ತೆ. ಸೊ ಹಾಗಾಗಿ ಜಾಸ್ತಿ ಚಿಂತೆ ಮಾಡೋಂಥ ಅವಶ್ಯಕತೆ ಇಲ್ಲ. ಇಷ್ಟು ದಿನ ನಡೆದಿದ್ದಾಗೋಯ್ತು, ಇನ್ನು ಮೇಲೆ ನೀವು ನಯ ಹೊಸ ಹೊಸ ಉತ್ಸಾಹ ತಗೋಬೇಕು, ಹೊಸ ಉತ್ಸಾಹದಿಂದ ಕೆಲಸ ಮಾಡ್ಬೇಕು. ಯಾಕಂದ್ರೆ ನಿಮ್ಮ ಕಷ್ಟಗಳ ಸಮಯ ಕಳೆದೋಗಿದೆ. ನೀವು ಅದೇ ಗುಂಗಲ್ಲಿರ್ಬೇಡಿ, ನನ್ಗೆ ಕಷ್ಟ ಇದೆ ಕಷ್ಟ ಇದೆ ಅಂತ. ಯಾಕಂದ್ರೆ ಇತ್ತು, ಆದ್ರೆ ಈಗ ಮುಗ್ದಿದೆ, ಇನ್ನು ಮೇಲೆ ಚೆನ್ನಾಗಾಗುತ್ತೆ, ಧೈರ್ಯ ತಗೊಳ್ಬೇಕು ನೀವು. ಇಲ್ಲಾಂದ್ರೆ ಏನಾಗುತ್ತೆ, ಈ ವರ್ಷ ಗುರುಬಲ ಇದ್ರು ಈ ವರ್ಷ ಎಲ್ಲ ನಿಮ್ಮ ಬರೀ ಬೇಜಾರಲ್ಲೇ ಕಳೆದು ಬಿಡ್ತೀರಾ. ಈಗ ಟೈಮ್ ಚೆನ್ನಾಗಿರೋದ್ರಿಂದ ಹೊಸ ಉತ್ಸಾಹ ತಗೊಳ್ಳಿ. ಸ್ವಲ್ಪ ಒತ್ತಡಗಳು ಇರುತ್ತೆ, ಇಲ್ಲ ಅಂತಲ್ಲ, ಬಟ್ ಅದು ಸಾಲ್ವ್ ಆಗ್ತಾ ಹೋಗುತ್ತೆ ಇನ್ಮೇಲೆ. ಗುರುಬಲ ಚೆನ್ನಾಗಿದೆ. ನಾಲ್ಕರಲ್ಲಿ ಶುಕ್ರ ಕೂಡ ಒಳ್ಳೆ ರಿಸಲ್ಟ್ ಸ್ವಸ್ಥಾನದಲ್ಲಿದೆ. ವಾಹನ ಖರೀದಿಗಾಗಲಿ, ಭೂಮಿ ಖರೀದಿಗಾಗಲಿ, ಈ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಲಿ ಎಲ್ಲದಕ್ಕೂ ಶುಕ್ರ ನಿಮಗೆ ತುಂಬಾ ಚೆನ್ನಾಗಿದೆ. ಗುರು ಚೆನ್ನಾಗಿದೆ. ಈ ತಿಂಗಳು ಗುರು ಶುಕ್ರರಿಬ್ರು ಚೆನ್ನಾಗಿರೋದ್ರಿಂದ, ಗುರು ದೃಷ್ಟಿ ನಿಮ್ಮ ಮೇಲೆ ಬೀಳ್ತಾ ಇರೋದ್ರಿಂದ ನಿಮಗೆ ಅನುಕೂಲಗಳು ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಆರನೇ ಮನೆ ಸೂರ್ಯ, ಕೆಲಸ ಹುಡುಕ್ತಾ ಇದ್ರೆ ನೀವು ನೋಡಿ, ಕುಂಭರಾಶಿಯವ್ರಿಗೆ ಕೆಲಸಗಳು ಇಷ್ಟಿಷ್ಟಲ್ಲಿ ಕೆಲಸ ಬಿಟ್ಬಿಟ್ಟಿರ್ತೀರಾ, ಕೆಲಸ ಸಿಗ್ತಾ ಇರಲ್ಲ, ಅಥವಾ ಪ್ರಮೋಷನ್ ನೋಡ್ತಾ ಇರ್ತೀರಾ. ಸಿ ಈ ಜುಲೈ ಎರಡನೇ ಸೆಕೆಂಡ್ ಹಾಫ್ ಅಲ್ಲಿ ತುಂಬಾ ಒಳ್ಳೆ ಚಾನ್ಸ್ ಸಿಗುತ್ತೆ ನಿಮ್ಗೆ, ಪ್ರಮೋಷನ್ಗಾಗಲಿ ಅಥವಾ ಕೆಲಸ ಸಿಗಕ್ಕಾಗ್ಲಿ. ಪಂಚಮಾಧಿಪತಿ ಬುಧ ಆರನೇ ಮನೆಯಲ್ಲಿದೆ, ವಿದ್ಯಾಭ್ಯಾಸಕ್ಕೂ ಅನುಕೂಲ ಮಾಡ್ಕೊಡ್ತಾನೆ, ಮಕ್ಕಳ ಮಕ್ಕಳು ಕೂಡ ಅಭಿವೃದ್ಧಿ ಆಗುತ್ತೆ. ಸ್ವಲ್ಪ ಮಕ್ಕಳ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ, ಯಾಕಂದ್ರೆ ಪಂಚಮಾಧಿಪತಿ ಆರನೇ ಮನೆ ಬಂದಿರೋದ್ರಿಂದ. ಆದ್ರೂ ಕೂಡ ಬೇರೆ ವಿಷಯಗಳಿಗೆಲ್ಲ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಸಪ್ತಮದಲ್ಲಿ ಕುಜ ಮತ್ತು ಕೇತು ಯುತಿ. ನೋಡಿ, ಸಪ್ತಮದಲ್ಲಿ ಕೆಲಸ ಕಾರ್ಯಗಳಿಗೆ ಏನು ತೊಂದರೆ ಇಲ್ಲ ನಿಮ್ಗೆ. ಬಟ್ ಈ ಪ್ರಾಬ್ಲಮ್ ಏನಾಯ್ತು, ಪತಿ ಪತ್ನಿಯಲ್ಲಿ ವಾಗ್ವಾದ, ಕಿತ್ತಾಟ, ಕೋಪ ಬೇಗ ಬರುತ್ತೆ ನಿಮ್ಗೆ. ಈಗ ಆಲ್ರೆಡಿ ಈ ಎರಡು ವರ್ಷದಿಂದ ಇರಿಟೇಷನ್ ಜಾಸ್ತಿ ಬಂದ್ಬಿಟ್ಟಿದೆ. ಯಾಕಂದ್ರೆ ಯಾವ ಕೆಲಸನೂ ಆಗಿಲ್ಲದೆ ಆ ಕೋಪಗಳು ಹಂಗೆ ಉಳಿದಿದೆ. ಬಟ್ ಇನ್ಮೇಲೆ ಕೆಲಸ ಆಗುತ್ತೆ, ಚಿಂತೆ ಮಾಡಬೇಡಿ. ಪತಿ ಪತ್ನಿಯಲ್ಲಿ ವಾಗ್ವಾದ ಕಡಿಮೆ ಮಾಡಿ. ಪತಿ ಅಥವಾ ಪತ್ನಿಯ ಆರೋಗ್ಯಕ್ಕೆ ತೊಂದರೆ ಬರ್ಬೋದು, ಯಾಕಂದ್ರೆ ಕೇತು ಅಲ್ಲೇ ಇದೆ. ಸೊ ಪತಿ ಅಥವಾ ಪತ್ನಿಯ ಆರೋಗ್ಯದಲ್ಲಿ ತೊಂದರೆ ಬರುವಂತ ಚಾನ್ಸಸ್ ಇರೋದ್ರಿಂದ ಅದಕ್ಕೆ ನೀವು ರೆಮಿಡಿ ಮಾಡ್ಕೋಬೇಕಾಗತ್ತೆ. ಕೇತುಗೋಸ್ಕರ ಬೀದಿ ನಾಯಿ ಊಟ ಹಾಕೋದು, ಗಣೇಶನ ಆರಾಧನೆ ಮಾಡೋದು, ಗಣೇಶನ ಅಷ್ಟೋತ್ತರ ಮಾಡೋದು, ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡೋದು ಗಣೇಶನ ದೇವಸ್ಥಾನದಲ್ಲಿ. ನಂತರ ಕುಜಿಂಗೆ ತೊಗರಿಬೇಳೆ ಬೆಲ್ಲ ಸುಬ್ರಹ್ಮಣ್ಯಂಗೆ ದಾನ ಕೊಡೋದು, ವಟು ಪೂಜೆ ಮಾಡೋದಾಗ್ಲಿ, ನೀವು ಕುಜಂದು ಮಂತ್ರಗಳು ಹೇಳ್ಕೋಬೋದು. ಓಂ ಸ್ಕಂದಾಯ ನಮಃ, ಓಂ ಕಾರ್ತಿಕೇಯಾಯ ನಮಃ, ಓಂ ಸುಬ್ರಹ್ಮಣ್ಯಾಯ ನಮಃ, ಓಂ ಕುಮಾರಾಯ ನಮಃ. ಈ ಮಂತ್ರಗಳಲ್ಲಿ ಯಾವ್ದಾನ ಒಂದು ಅಥವಾ ಸುಬ್ರಹ್ಮಣ್ಯನ ಅಷ್ಟೋತ್ತರಗಳನ್ನೇ ಹೇಳ್ಕೋಬೋದು. ಪೇಷನ್ಸ್ ಇರಬೇಕು, ಸಂಯಮ ಕಾಪಾಡ್ಕೋಬೇಕು. ಕಾಪಾಡ್ಕೊಂಡ್ರೆ ಮುಂಬರುವ ದಿನಗಳು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಟ್ಟಾರೆ ಕುಂಭರಾಶಿಗೆ ಈ ತಿಂಗಳು ಚೆನ್ನಾಗಿದೆ. ಪತಿ ಪತ್ನಿಯಲ್ಲಿ ವಿಷಯಗಳಲ್ಲಿ ಮಾತು ಮಾತಲ್ಲಿ ಸ್ವಲ್ಪ ಹುಷಾರಾಗಿದ್ರೆ, ನೀವು ಮಾತು ಮಾತು ಕೊಡದೆ ಅವಾಯ್ಡ್ ಮಾಡಿದ್ರೆ, ಕೋಪ ಕಡಿಮೆ ಮಾಡಿಕೊಂಡ್ರೆ ಕುಂಭರಾಶಿಗೆ ಈ ತಿಂಗಳು ಲಾಭದಾಯಕವಾಗಿಯೇ ಇದೆ. ಒಳ್ಳೆಯದಾಗಲಿ.